ಸ್ನೇಹಿತರೆ, ನಾಳೆ ವಿಶೇಷವಾಗಿ ನಿಮಗೆ ಒಂದು ಮಂಡಲವನ್ನು ಹೇಳ್ಕೊಡ್ತೀನಿ. ನವರಾತ್ರಿಯ ಮೂರನೇ ದಿವಸ ಈ ಮಂಡಲವನ್ನು ಹಾಕಿದಾಗ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಧನ ಧಾನ್ಯ ಸಮೃದ್ಧಿ ಆಗಲಿಕ್ಕೆ, ವಿಶೇಷವಾಗಿ ವ್ಯಾಪಾರದಲ್ಲಿ ವೃದ್ಧಿ ಆಗ್ತದೆ. ಈ ಮೂರು ಸಂಖ್ಯೆಗೆ ಅಪಾರವಾದ ಒಂದು ಶಕ್ತಿ ಅಂತ ಹೇಳ್ತೀವಿ. ಸಾಕ್ಷಾತ್ ಪರಮೇಶ್ವರಿ ತ್ರಿಗುಣಾತ್ಮಳು ಅಂತ ಹೇಳ್ತೀವಿ. ಅದಕ್ಕಾಗಿ ಉಪನಿಷತ್ತುಗಳಲ್ಲಿ ಹೇಳ್ತದ, ಮಾಂ ಸಿದ್ಧಿಂ ಮೂಲ ಪ್ರಕೃತಿಂ ಸ್ವರ್ಗಸ್ಥಿತ್ಯಂತಕಾರಿಣಿಂ ತಸ್ಯ ಸನ್ನಿಧಿ ಮಾತ್ರೇಣ ಸೃಜಾಮಿದಂ ಅತಂದ್ರಿತ. ಜಗತ್ತು ನಡೆಯೋದೇ ಸೃಷ್ಟಿ, ಸ್ಥಿತಿ, ಲಯ. ಅಂದರೆ ಹುಟ್ಟು, ಬದುಕು, ಸಾವು, ಈ ಮೂರನ್ನು ನಾವು ಸೃಷ್ಟಿ, ಸ್ಥಿತಿ, ಲಯ ಅಂತ ಹೇಳ್ತೇವೆ. ಇದಕ್ಕೆ ಕಾರಣಕರ್ತರಾದಳು ಜಗನ್ಮಾತೆ ಅಂಥೇಳಿ ಆಕೆ ಜಗತ್ತಿಗೆ ತಾಯಿ ಅಂತ ಹೇಳ್ತೇವೆ. ಅದಕ್ಕಾಗಿ ಸಾಕ್ಷಾತ್ ಪರಮೇಶ್ವರಿಯನ್ನು ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯೇ ನಮಃ ಅಂತ ಹೇಳ್ತೇವೆ. ಬ್ರಹ್ಮನಲ್ಲಿ ವಾಣಿಯಾಗಿ, ನಾರಾಯಣನಲ್ಲಿ ಮಾಧವಿಯಾಗಿ, ಜೊತೆಗೆ ರುದ್ರದೇವರಲ್ಲಿ ಶಿವೆಯಾಗಿ ಜಗತ್ತಿನ ಈ ಒಂದು ಏನು ಜಗತ್ತು ನಡಿಲಿಗತ್ತದಲ್ಲ, ಸೃಷ್ಟಿ ಸ್ಥಿತಿ ಲಯ ಅಂತ ಏನು ಹೇಳ್ತೀವಿ, ಅವೆಲ್ಲಕ್ಕೂ ಸಹಾಯ ಮಾಡುವಂಥ ಸಾಕ್ಷಾತ್ ಪರಮೇಶ್ವರಿ ಜಗತ್ತಿಗೆ ತಾಯಿ ಅಂಥೇಳಿ ದುರ್ಗೆಯನ್ನು ಪೂಜೆ ಮಾಡ್ತೇವೆ. ಇಂತಹ ಸಾಕ್ಷಾತ್ ಪರಮೇಶ್ವರಿ ಬಳಿ ಎಲ್ಲದಕ್ಕೂ ಒಂದು ಪರಿಹಾರ ಅದ. ಪ್ರತಿಯೊಂದು ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಆಕೆ ಪರಿಹಾರವನ್ನು ಕೊಡ್ತಾಳೆ. ಅದಕ್ಕಾಗಿ ನಾಳೆ ದಿವಸ ನವರಾತ್ರಿಯ ಮೂರನೇ ದಿವಸ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಈ ಮಂಡಲವನ್ನು ಹಾಕಿ ಶ್ಲೋಕವನ್ನು ಹೇಳ್ರಿ. ಕೆಲವು ದಾನಗಳನ್ನು ಹೇಳ್ತೀನಿ. ನಾಳೆ ದಿವಸ ದಾನಗಳನ್ನು ಮಾಡಿರಿ, ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಜೊತೆಗೆ ಕೈ ಹಿಡಿದ ಕೆಲಸಗಳನ್ನು ಯಶಸ್ಸಾಗಿ ನಿರ್ವಹಿಸ್ತಾಳೆ ಪರಮೇಶ್ವರಿ. ನೀವು ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಈ ಮಂಡಲದಲ್ಲಿ ಕೆಲವೊಂದು ಅಕ್ಷರಗಳು ಬಂದರೆ ಕೆಲವೊಂದು ಸಂಖ್ಯೆಗಳು ಕೂಡ ಬರ್ತದೆ. ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ ಬರ್ರಿ. ಸ್ಪಷ್ಟವಾಗಿ ಹೇಳ್ತೀನಿ, ಯಂತ್ರಗಳು ಬಹಳನೇ ಶಕ್ತಿಶಾಲಿ. ನಮ್ಮ ಇಷ್ಟಾರ್ಥಗಳನ್ನ ಬೇಗ ಈಡೇರಿಸುವಂಥ ವಿಶೇಷವಾದ ಯಂತ್ರಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತೀರಿ. ಇವತ್ತು ಇದನ್ನು ನೀವು ದೇವರ ಮನೆಯಲ್ಲಿಯೇ ಹಾಕ್ರಿ ಆದಷ್ಟು, ಯಾಕಂದರೆ ಮುಟ್ಟಾದವ್ರ ನೆರಳು ಕೂಡ ಬೀಳಬಾರ್ದು. ದೇವರ ಮನೆಯಲ್ಲೇ ಹಾಕ್ರಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವ್ರ ಮನೆ ಇಲ್ಲ ಅಂದರೆ ಒಂದು ಮಣೆ ಮೇಲೆ ಹಾಕಿ ಅಡುಗೆ ಮನೆಯಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಇಡ್ಬೋದು. ಮೊದಲನೇದಾಗಿ ಒಂದು ಶ್ರೀಕಾರವನ್ನು ಹಾಕಬೇಕು. ಶ್ರೀಕಾರ ಹಾಕಿದ ಮೇಲೆ ಮೊದಲನೇದಾಗಿ ಎರಡು ತ್ರಿಕೋನಗಳನ್ನು ಹಾಕ್ಕೊಳ್ಬೇಕು. ಅದಕ್ಕೆ ನಾವು ನಕ್ಷತ್ರ ಮಂಡಲ ಅಂತ ಹೇಳ್ತೇವೆ. ಈ ರೀತಿಯಾಗಿ ಒಂದು ತ್ರಿಕೋನವನ್ನು ಹಾಕಿ ಇನ್ನೊಂದು ತ್ರಿಕೋನವನ್ನು ಅದರ ಆದಿಯಿಂದ ತಗೊಂಡು ಬಂದು ಇದರ ಮಧ್ಯದಲ್ಲಿ ಸೇರಿಸ್ತೇವೆ. ಇದು ತ್ರಿಕೋನ ಮಂಡಲ, ಅದಕ್ಕೆ ನಕ್ಷತ್ರ ಮಂಡಲ ಅಂತ ಕೂಡ ಹೇಳ್ತೇವೆ. ಈ ನಕ್ಷತ್ರ ಮಂಡಲ ಮಧ್ಯದಲ್ಲಿ ಒಂದು ತ್ರಿಕೋನವನ್ನು ಉಲ್ಟಾ ಮಾಡಿ ಹಾಕಬೇಕು. ಮಧ್ಯಭಾಗದಲ್ಲಿ ಒಂದು ಚುಕ್ಕೆ ಇಡಬೇಕು. ಅಲ್ಲಿ ಸಾಕ್ಷಾತ್ ಪರಮೇಶ್ವರಿಯ ಒಂದು ವಾಸ ಅಂತ ಹೇಳ್ತೀವಿ. ಅದಕ್ಕಾಗಿ ತ್ರಿಕೋನ ಮಂಡಲವನ್ನು ಉಲ್ಟಾ ತ್ರಿಕೋನವನ್ನು ಹಾಕಿ ಮಧ್ಯದಲ್ಲಿ ಒಂದು ಚುಕ್ಕೆಯನ್ನು ಇಡಬೇಕು. ಈ ರೀತಿ ಹಾಕಿ ನಂತರ ಅದಕ್ಕೆ ಒಂದು ಸರ್ಕಲನ್ನು ಹಾಕಿ ಮಂಡಲವನ್ನು ಮಾಡಿಕೊಳ್ಬೇಕು. ಇಲ್ಲಿ ಸಾಕ್ಷಾತ್ ಪರಮೇಶ್ವರಿಯನ್ನು ನಾವು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ನಂತರ ಆ ನಕ್ಷತ್ರ ಮಂಡಲದ ಪ್ರತಿಯೊಂದು ತ್ರಿಕೋನದಲ್ಲೂ ಕೂಡ ಅಲ್ಲಿ ನಮಗೆ 6 ತ್ರಿಕೋನಗಳು ಸಿಗ್ತದೆ. ಮಹಾಲಕ್ಷ್ಮೀ ನಮಃ ಅಂಥೇಳಿ ಬರ್ಕೊಳ್ಬೇಕು. ಯಾಕಂದರೆ ನಾಳೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದು ಶುಕ್ರಗ್ರಹದ ಆಧಿಪತ್ಯವನ್ನು ವಹಿಸಿ. ಅದಕ್ಕಾಗಿ ಒಂದನೇ ಮೇಲಿನ ಅಕ್ಷರದಲ್ಲಿ ಮ ಬರಿಬೇಕು, ಮಹಾಲಕ್ಷ್ಮೀ ನಮಃ ಅಂಥೇಳಿ ನೀವು ಕನ್ನಡದಲ್ಲಿ ಒಂದೊಂದು ತ್ರಿಕೋನದಲ್ಲೂ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹಾಕಿದ ಮೇಲೆ ಈಗ ಇದಕ್ಕೆ ಒಂದು ಸುತ್ತಲೂ ಮಂಡಲವನ್ನು ಹಾಕ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಇನ್ನೂ ಒಂದು ಮಂಡಲವನ್ನು ಇದೇ ರೀತಿಯಾಗಿ ನಾವು ಒಟ್ಟು 3 ಮಂಡಲವನ್ನು ಇದಕ್ಕೆ ಹಾಕಬೇಕು. ಈ ರೀತಿಯಾಗಿ ಮಂಡಲವನ್ನು ಹಾಕಿ ಈ ರೀತಿಯಾಗಿ ಚೌಕಾಕಾರ ಮಂಡಲ ಮಾಡಿ ಪೂರ್ಣ ಮಾಡೀನಿ. ಇಲ್ಲಿ ಏನೇನು ಹಾಕೇನಿ ತೋರಿಸ್ತೀನಿ. ಇದಕ್ಕೆ ತ್ರಿಶೂಲವನ್ನು ಹಾಕೀನಿ. 3 ಮಂಡಲ ಹಾಕಿದ ಮೇಲೆ ಈ ಒಂದು ನಕ್ಷತ್ರ ಮಂಡಲದ ಅಂತ್ಯದಲ್ಲಿ ಒಂದು ತ್ರಿಶೂಲ ಬರಬೇಕು, ಮೇಲೆ ಒಂದು ತ್ರಿಶೂಲ ಬರಬೇಕು. ಎರಡು ಅಕ್ಕಪಕ್ಕದಲ್ಲಿ ಏನು ಜಾಯಿಂಟ್ ಆಗ್ಯದಲ್ಲ, ಅಂದರೆ ಎರಡು ತ್ರಿಕೋನಗಳು ಜಾಯಿಂಟ್ ಆದ ಮಧ್ಯದಲ್ಲಿ ಒಂದೊಂದು ತ್ರಿಶೂಲಗಳು ಬರಬೇಕು. ಒಟ್ಟು 4 ತ್ರಿಶೂಲಗಳನ್ನು ಹಾಕಬೇಕು. ಜೊತೆಗೆ ಆ ತ್ರಿಶೂಲಗಳ ಮಧ್ಯೆ ಶ್ರೀಕಾರವನ್ನು ಹಾಕಿ ಅದಕ್ಕೆ ಒಂದು ಚೌಕಾಕಾರ ಮಂಡಲವನ್ನು ಹಾಕಿ ಈಗ ಇಷ್ಟು ಆದಮೇಲೆ ಮೊದಲು ಸಂಖ್ಯೆಗಳನ್ನು ಬರ್ಕೋಬೇಕು. ಇಷ್ಟು ಹಾಕದೆ ಸಂಖ್ಯೆಗಳನ್ನು ಬರಿಬಾರ್ದು. ಮೊದಲು ಇಷ್ಟು ಆಗೋವರೆಗೂ ಪೂರ್ಣ ಮಾಡಿಕೊಂಡು ನಂತರ ಸಂಖ್ಯೆಗಳನ್ನು ಹಾಕ್ಕೊಳ್ಬೇಕು. ಇಲ್ಲಿ ಅಂದರೆ ಎಡಭಾಗದಲ್ಲಿ 4 ಸಂಖ್ಯೆಯನ್ನು ಹಾಕಬೇಕು. ಯಾವ ರೀತಿ ಹಾಕಬೇಕು ಅಂತಂದರೆ ತೋರಿಸ್ತೀನಿ. ಕೆಳಗಿನ ಭಾಗದಲ್ಲಿ 5 4 ಬರಬೇಕು, ಮೇಲಿನ ಭಾಗದಲ್ಲಿ 2 1 ಬರಬೇಕು, ಮಧ್ಯಭಾಗವನ್ನು ಖಾಲಿ ಬಿಡಬೇಕು. ಇಷ್ಟಾದಮೇಲೆ ಈಗ ನಾವು ನಿಮಗೆ ಜಾಗ ಇದ್ದರೆ ಆಕಳು ಕರು ಹಾಕ್ರಿ, ಇಲ್ದಿದ್ದರೆ ಆಕಳ ಪಾದ ಹಾಕಿದರೂ ನಡೀತದ. ಈ ರೀತಿಯಾಗಿ ಆಕಳ ಪಾದವನ್ನು ಹಾಕಿ ನಂತರ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಬೇಕು.
ನೀವು ದುರ್ಗಾ ಕಲಶ ಇಟ್ಟಿಲ್ಲದೆ ಇದ್ದರೂ, ಫೋಟೋ ಇಟ್ಟು ಪೂಜೆ ಮಾಡದೇ ಇದ್ದರೂ ಕೂಡ ಈ ಮಂಡಲವನ್ನು ಹಾಕಿ ಪೂಜೆ ಮಾಡಿ ನೋಡ್ರಿ, ನಿಮಗೆ ಅರ್ಥ ಆಗ್ತದೆ ಎಷ್ಟೊಂದು ಶಕ್ತಿ ಅದ ಅಂತ ಹೇಳಿ. ಇಷ್ಟಾದಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಏರಿಸಿ ಅಲ್ಲಿ ಒಂದು ಕೆಂಪು ಹೂವನ್ನು ಆ ಮಂಡಲಕ್ಕೆ ಏರಿಸಬೇಕು. ನಂತರ ಅಲ್ಲಿ ದೈವಿ ಕಳೆ ಪ್ರಾಪ್ತಿಯಾಗ್ತದ. 9 ಸಾರಿ ಈ ಶ್ಲೋಕವನ್ನು ಮನಸ್ಸು ಕೊಟ್ಟು ಹೇಳಿ ನೋಡ್ರಿ, ನಿಮ್ಮ ಮನೆಯಲ್ಲಿ ಸಂಕಷ್ಟಗಳೆಲ್ಲವೂ ದೂರ ಆಗ್ತದ. ಚಂದ್ರಮುಖಿ ಇಷ್ಟದಾತ್ರಿ ಇಷ್ಟಮಂತ್ರಂ ಸ್ವರೂಪಿಣಿ ಧನಧಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ ನಾನಾ ರೂಪಧಾರಿಣಿ ಇಚ್ಛಾಮಯೀಂ ಐಶ್ವರ್ಯದಾಯಿನಿಂ ಸೌಭಾಗ್ಯಂ ಆರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಇಷ್ಟೇ ಈ ಶ್ಲೋಕ ನಿಮ್ಗೆ ಅನ್ಲಿಕ್ಕೆ ಬರಲಿಲ್ಲ ಅಂದರೆ ಇದನ್ನು 9 ಸಾರಿ ಕೇಳಿಬಿಡ್ರಿ ಸಾಕು. ನಾಳೆ ದಿವಸ ವಿಶೇಷವಾಗಿ ದಾನಗಳನ್ನು ಹೇಳ್ತೀನಿ, ಸಾಧ್ಯ ಆದರೆ ಮಾಡಿರಿ. ಬಾಲಿಕ ಅಂತಂದರೆ 9 ವರ್ಷದ ಒಳಗಿನ ಮಕ್ಕಳು ಇದ್ದರೆ ಅವರಿಗೆ ಬಳಿ, ಸರ, ಲಿಪ್ಸ್ಟಿಕ್ ಆಗಿರ್ಬೋದು. ಆಮೇಲೆ ಕುಂಕುಮ ಅಂದರೆ ಈಗಿನ ಮಕ್ಕಳು ಹಚ್ಕೊಳ್ಳೋದಿಲ್ಲ, ಟಿಕ್ಕಳಿ ಪಾಕೆಟ್ ಕೂಡ ಮಕ್ಕಳಿಗೆ ಕೊಡಿಸ್ಬೋದು. ಅಲಂಕಾರಿಕ ವಸ್ತುಗಳು ಮಕ್ಕಳಿಗೆ ನೀವು ವಸ್ತ್ರವನ್ನು ಕೊಟ್ಟರೆ ಬಹಳನೇ ಶ್ರೇಷ್ಠ. ನಾಳೆ ದಿವಸ 3, ಕನಿಷ್ಠ ಅಂದರೆ 3 ಮಕ್ಕಳಿಗಾದರೂ ಏನಾದರೂ ಅಲಂಕಾರಿಕ ವಸ್ತುಗಳು ದಾನ ಮಾಡಿದಾಗ ಹಣಕಾಸಿನ ತೊಂದರೆಗಳು ಕಡಿಮೆ ಆಗ್ತದೆ. ಕಾಡಿಗೆ ದಾನವನ್ನು ಕೊಡ್ಬೋದು. ಇನ್ನು ಡ್ರೈ ಫ್ರೂಟ್ಸ್ ಮಕ್ಕಳಿಗೆ, ಈ ಚಿಕ್ಕ ಮಕ್ಕಳು ಇರ್ತಾರಲ್ಲ ಅಂಥವ್ರ ಮನೆಗೆ ಹೋಗಿ ಡ್ರೈ ಫ್ರೂಟ್ಸ್ ಆದಷ್ಟು ಎಲ್ಲಿ ಬಡವ ಮಕ್ಕಳು ಇರ್ತಾವೋ ಆ ಬಡ ಮಕ್ಕಳಲ್ಲಿ ದೈವ ಸಾನ್ನಿಧ್ಯ ಇರ್ತದೆ. ಯಾಕಂದರೆ ತಂದೆ ತಾಯಿಗೆ ಕೊಡುವಂಥ ಶಕ್ತಿ ಇರುವುದಿಲ್ಲ. ಅಂತಹ ಮಕ್ಕಳಿಗೆ ನೀವು ನಾಳೆ ದಿವಸ ಡ್ರೈ ಫ್ರೂಟ್ಸ್ ಕೊಡ್ಬೋದು. ಅದು ಕೂಡ ನಿಮಗೆ ನೀವು ಮಾಡಿದಂಥ ಎಷ್ಟು ಹಣಕಾಸಿನ ತೊಂದರೆ ಆಗಿರ್ಬೋದು, ಸಾಲಗಳಾಗಿರ್ಬೋದು, ತಲೆನೋವುಗಳಾಗಿರ್ಬೋದು, ಎಂತಹ ಏನೇ ಇದ್ದರೂ ಕೂಡ ಅದು ಕೂಡ ನಿಮಗೆ ಕಡಿಮೆ ಆಗ್ತದೆ. ಇನ್ನು ದೇವಿ ದೇವಸ್ಥಾನಕ್ಕೆ ಕೊಡ್ಬೋದು. ಕೆಂಪು ಅವರೆ ದಾನವನ್ನು ಮಾಡಿದರೂ ಕೂಡ ಶ್ರೇಷ್ಠ. ಜೊತೆಗೆ ಅಲಸಂದೆ ಅಂತ ಹೇಳ್ತೇವೆ, ಅಲಸಂದಿ ಕಾಳುಗಳನ್ನ ಕೂಡ ನೀವು ದಾನವಾಗಿ ಬಡ ಮಕ್ಕಳಿಗೆ ಕೊಡ್ಬೋದು, ಇಲ್ಲ ದೇವಿ ದೇವಸ್ಥಾನಕ್ಕೆ. ಇನ್ನು ನೀವು ಮಕ್ಕಳಿಗೆ ದಾನವಾಗಿ ಕೊಡ್ತಾ ಇದ್ದೀರಿ ಅಂದರೆ ಕೆಂಪು ವಸ್ತ್ರ ಅಥವಾ ಹಸಿರು ವಸ್ತ್ರಗಳನ್ನು ದಾನವಾಗಿ ಕೊಡ್ರಿ. ಅದಕ್ಕೆ ಏನಾದರೂ ಒಂದು ಬಟ್ಟು ಬಂಗಾರದ ಜರಿ ಇರ್ತದಲ್ಲ, ಅಂತಹ ಬಟ್ಟೆಗಳನ್ನು ಆದಷ್ಟು ಒಳ್ಳೆಯ ಒಂದು ಮನಸ್ಸಿನಿಂದ ಒಂದು ಸ್ವಲ್ಪ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಹೋದರೂ ಚಿಂತಿಲ್ಲ, ಒಳ್ಳೆಯ ಬಟ್ಟೆಗಳನ್ನು ದಾನವಾಗಿ, ನೀ ಏನು ದಾನವಾಗಿ ಕೊಡ್ತೀಯೋ ಆ ದಾನ ನಿನಗೇ ವಾಪಸ್ ಬರ್ತದೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗ್ತದೆ. ಅದಕ್ಕಾಗಿ ನಾಳೆ ಕುಮಾರಿಕಾ ದಾನ ಬಹಳನೇ ಶ್ರೇಷ್ಠತೆಯನ್ನು ಪಡೀತದ, ಶುಕ್ರಗ್ರಹ ದೋಷ ನಿವಾರಣೆ ಆಗ್ತದೆ. ನಾಳೆ ದಿವಸ ಚಿಕ್ಕ ಮಕ್ಕಳಿಗೆ, ಕುಮಾರಿಕಾಗಳಿಗೆ ಹಣ್ಣನ್ನು ಕೊಡ್ಬೋದು, ಒಣದ್ರಾಕ್ಷಿ, ಬಟ್ ಮಕ್ಕಳಿಗೆ ಆರೋಗ್ಯಕರವಾಗಿರುವಂಥ, ಅಲಂಕಾರಿಕವಾಗಿರುವಂಥ, ದುಡ್ಡನ್ನು ಕೊಡೋಕ್ಕಿಂತ ಹೆಚ್ಚು ಮಕ್ಕಳಿಗೆ ವಸ್ತ್ರದಾನ ಈ ರೀತಿಯಾಗಿ, ಅಥವಾ ಹಾಲನ್ನು ಯಾರ ಮನೆಯಲ್ಲಿ ಅತ್ಯಂತ ಬಡವರಿದ್ದಾರೋ ಅವರಿಗೆ ಹಾಲನ್ನು ದಾನವಾಗಿ ಕೊಡ್ರಿ, ತುಪ್ಪವನ್ನು ದಾನವಾಗಿ ಕೊಡ್ರಿ, ಅಥವಾ ದೇವಿ ದೇವಸ್ಥಾನಕ್ಕೆ ಕೊಡ್ಬೋದು. ಈ ರೀತಿಯಾಗಿ ನಾಳೆ ದಿವಸ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಏನು ಸಂಕಲ್ಪ ಮಾಡ್ಕೊಳ್ಬೇಕು ಪೂರ್ಣವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.